T20 ವಿಶ್ವಕಪ್ ಫೈನಲ್ ಕದನಕ್ಕೆ ಕೌಂಟ್ ಡೌನ್ ಆರಂಭ ಆಗಿದೆ. ಭಾರತ ಮತ್ತೆ ದಕ್ಷಿಣ ಆಫ್ರಿಕಾ ಮಧ್ಯೆ ರೋಚಕ ಪಂದ್ಯ ನಡೆಯೋದಿದೆ. 10ನೇ ಬಾರಿಗೆ ಟಿ20 ಫೈನಲ್ ಅನ್ನ ಪ್ರವೇಶಿಸಿರುವಂತಹ ಭಾರತ. ಚೋಕರ್ಸ್ ಆಫ್ರಿಕಾಗೆ ಚೋಕ್ ಕೊಡುತ್ತಾ ಭಾರತ ಈ ಬಾರಿ. ಟೀಂ ಇಂಡಿಯಾ ಗೆಲುವಿಗಾಗಿ ಹೋಮ ಹವನ ಪೂಜೆ ಎಲ್ಲ ಜೋರಾಗಿ ನಡೀತಾ ಇದೆ. ಕ್ರಿಕೆಟ್ ಅಭಿಮಾನಿಗಳಿಂದ ವಿಶೇಷ ಪೂಜೆ ಕೂಡ ಸಲ್ಲಿಸಲಾಗ್ತಾ ಇದೆ. 2007ರಲ್ಲಿ ಭಾರತ ಕೊನೆಯದಾಗಿ ಕಪ್ಪನ್ನ ಗೆದ್ದಿರೋದು. ಅದಾದ ನಂತರ ಫೈನಲ್ಗೆ ಬಂದಿತ್ತು 2014ರಲ್ಲಿ. ಆದ್ರೆ ಶ್ರೀಲಂಕಾ ವಿರುದ್ಧವಾಗಿ ಸೋಲ್ಬೇಕಾಗಿತ್ತು. ಆದ್ರೆ ಈ ಬಾರಿ ಎಲ್ಲಾ ರೀತಿಯಾದಂತಹ ಚಾನ್ಸಸ್ ಇದೆ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಎಂತ ಬೌಲಿಂಗ್ ಲೈನ್ ಅಪ್ ಇದೆ, 119 ಸ್ಕೋರ್ ಮಾಡಿದ್ರು ಕೂಡ ಅದನ್ನ ಡಿಫೆಂಡ್ ಮಾಡುವಂತ ತಂಡ ಭಾರತ ತಂಡ. ಹಾಗಾಗಿ ಗೆಲುವು ನಮ್ಮದೇ ಅಂತ ವಿಶ್ವಾಸವನ್ನ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಪೂಜೆ, ಹೋಮ, ಹವನ ಎಲ್ಲಾನು ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ, ಮಹಾಗಣಪತಿ ಏನೂ ವಿಘ್ನ ಆಗದೇ ಇರಲಿ ಅಂತ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಕ್ರಿಕೆಟ್ ಅಭಿಮಾನಿಗಳು ಎಲ್ಲಾ ರೀತಿಯಾದಂತ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ನೋಡಿ, ಭಾರತದ ಧ್ವಜವನ್ನ ಇಟ್ಕೊಂಡು ಅದಕ್ಕೆ ಪೂಜೆ ಮಾಡೋದು, ಜೊತೆಗೆ ಎಲ್ಲಾ ಕ್ರಿಕೆಟರ್ಸ್ ನೇಮ್ಸ್ ಗಳನ್ನ ಬರೆದು ಅದಕ್ಕೆ ಪೂಜೆಯನ್ನ ಸಲ್ಲಿಸೋದು. ನೋಡ್ತಾ ಇದ್ದಾಗೆ ಅರ್ಷದೀಪ್ ಸಿಂಗ್ ಅವರು ಇದಾಗ್ಲೇ 15 ವಿಕೆಟ್ ಗಳನ್ನ ಪಡ್ಕೊಂಡಿದ್ದಾರೆ. ಒಂದೊಳ್ಳೆ ಸ್ಕೋರ್ ಅವರದ್ದು. ಸೊ ಇದೆಲ್ಲವೂ ಕೂಡ ವಿಶ್ವಕಪ್ನ ಗೆಲುವಿಗೆ ಸಾಧ್ಯ ಆಗುತ್ತೆ ಅಂತ ಅಭಿಮಾನಿಗಳು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ ಅಭಿಮಾನಿಗಳು ಯಾವ ರೀತಿಯಾಗಿ ಸಂಭ್ರಮಿಸ್ತಾ ಇದ್ದಾರೆ, ಏನೇನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ವಿವರ ಇಲ್ಲಿದೆ ನೋಡಿ.
ಕೊಹ್ಲಿ, Rohit Sharma, ರಿಷಬ್ ಪಂತ್, ಹಾರ್ದಿಕ್ ಪಾಂಡ್ಯ ಆಡೇ ಆಡ್ತಾರೆ ಬಿಡ್ರಿ, ಗೆದ್ದ ಗೆಲ್ತಾರೆ ಇವತ್ತು. 100% ಬರ್ದು ಕೊಡ್ತೀವಿ. India India.
ಇವತ್ತು ಸೆಂಚುರಿ ಹೊಡೆದ ಹೊಡಿತಾರೆ ರೀ, ಗೆದ್ದ ಗೆಲ್ತಾರೆ India. All the best India. Rohit Sharma ಅವರು ಚೆನ್ನಾಗಿ ಆಡ್ತಾರೆ ರೀ. ಈ ಸಲನೇ ಅವರಾದ್ರೆ ಸೆಂಚುರಿ ಹೊಡೆದು ಇಂಡಿಯಾ ಗೆಲ್ಬೇಕಂತ ಹೇಳ್ತೇನೆ, ವಿಶ್ ಮಾಡ್ತೇನೆ ರೀ. All the best India.
T20 World Cup India ಮತ್ತು ಸೌತ್ ಆಫ್ರಿಕಾ ಫೈನಲ್ ಮ್ಯಾಚ್ ಇರೋದರಿಂದ ಇವತ್ತು ನಮ್ಮ ಟೀಮ್ ಹೇಗಿರ್ಬೇಕಂದ್ರೆ, ನಮ್ಮ ವಿರಾಟ್ ಕೊಹ್ಲಿ ಅವರು ಕಳೆದ ಮ್ಯಾಚ್ ಇದ್ದ ಈ ಒಳ್ಳೆ ಉತ್ತಮವಾದ ಪರ್ಫಾರ್ಮೆನ್ಸ್ ಇಲ್ಲ, ಹಾಗೆ ಎಲ್ಲ ಡಕೌಟ್ ಕೂಡ ತುಂಬ ಆಗಿದ್ದಾವೆ. ಹಾಗಾಗಿ ಅವರಿಂದ ಒಂದು ಉತ್ತಮವಾದ ಸ್ಕೋರ್ ಬಂದರೆ ನಮ್ಮ ಇಂಡಿಯಾ ಒಟ್ಟು ಬಲಿಷ್ಠ ಟೀಮಾಗಿ ಕಾಣ್ತಾ, ಹಾಗೆ ನಾವು T20 world ಕಪ್ಪನ್ನು ಗೆಲ್ಲಲು ಸಾಧ್ಯ ಆಗುತ್ತದೆ. All the best.
ಇವತ್ತಿನ ಮ್ಯಾಚ್ ಬಗ್ಗೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ. ಈವನ್ ಎಲ್ಲರಿಗೂ ಗೊತ್ತಿದ್ದಂಗೆ ರೋಕೋ ಇವನ್ ಓಪನಿಂಗ್ ಪಾರ್ಟ್ನರ್ಶಿಪ್. ಈ Rohit Sharma ವೆರಿ ವೆಲ್ ಬ್ಯಾಟ್ ಮಾಡ್ತಿದ್ದಾರೆ. ಬಟ್ ಕೊಹ್ಲಿಯಿಂದ ಅಷ್ಟು ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಬಟ್ ಎಲ್ಲ ದೇಶದ ಜನ, ನಮ್ಮ ದೇಶದ ಜನರಲ್ಲಿ ನಿರೀಕ್ಷೆ ಇದೆ ಕೊಹ್ಲಿ ಮತ್ತೆ ಬ್ಯಾಟ್ ಮಾಡ್ತಾರೆ ಅಂತ. ಅವ್ರದ್ದೊಂದು ಪರ್ಫಾರ್ಮೆನ್ಸ್ ಇವತ್ತು ಖಂಡಿತ ಕೊಟ್ಟೇ ಕೊಡ್ತಾರೆ ಅಂತ. 100% ಗೆಲ್ತೀವಿ ಸರ್, ಬಟ್ ಹೋಪ್ ಇದೆ. ಬಟ್ ಟೂ ಟೀಮ್ಸು ಒಳ್ಳೆ ಸಮಬಲ ಪೈಪೋಟಿನೇ ಇದೆ. ಬಟ್ ನೋಡ್ಬೇಕು ಸರ್.
ತುಂಬ ಒಳ್ಳೆ ಮ್ಯಾಚು, ಒಳ್ಳೆ ಕ್ರಿಕೆಟ್.
ಎಲ್ಲ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ತೀವಿ. ಇದೊಂದು ಹಬ್ಬ ಇದ್ದಂಗೆ ನಮಗೆ ಮ್ಯಾಚು. ಈ ಸತಿ ಗೆದ್ದೇ ಗೆಲ್ತೀವಿ ಫೈನಲ್ಸ್ ನಾವು. ಹಿಂದಿನ ವರ್ಲ್ಡ್ ಕಪ್ ಸೋತಿದ್ವಿ, ಈ ಸತಿ ಗೆಲ್ತೀವಿ. All the best India. Virat Kohli ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಬರಬೇಕು. ಇಷ್ಟೊತ್ತು ಅವರು ಒಂದು ಮ್ಯಾಚಲ್ಲಿ ರನ್ ಹೊಡೆದಿಲ್ಲ.
ಇನ್ನೆಲ್ಲರೂ ಚೆನ್ನಾಗೇ ಮಾಡ್ತಾರೆ, ಹಂಗೆ ಮುಂದುವರಿಸಲಿ. ಬಾಲಿಂಗಲ್ಲಿ ಸ್ಪಿನ್ ಅಟ್ಯಾಕ್ ಚೆನ್ನಾಗಿದೆ ನಮ್ಮದು. ಪೇಸರಲ್ಲಿ ಒಬ್ಬನೇ ಇದ್ದಾನೆ ಬುಮ್ರಾ, ಅವನು ಪವರ್ ಪ್ಲೇಯಲ್ಲಿ ವಿಕೆಟ್ ಎತ್ತು ಕೊಟ್ಟರೆ ಸ್ಪಿನ್ನರಿಗೆ ಈಸಿ ಆಗುತ್ತೆ ಮುಂದೆ.
ಸೌತ್ ಆಫ್ರಿಕಾ ಹಾಗೂ ಇಂಡಿಯಾ ಮಧ್ಯೆ ನಡೀತಾ ಇದೆ. T20 world cup ನಮಗೆ ವಿಶೇಷವಾಗಿ ಇದು 10ನೇ ಬಾರಿ ನಡೀತಾ ಇದೆ. ಈ ಸರಿ ಫಸ್ಟ್ ಟೈಮ್ ನಾವು ಗೆದ್ದಿದ್ವಿ. ಈ 10ನೇ ಬಾರಿ ಕೂಡ ನಮ್ಮದೇ ಚಾಂಪಿಯನ್ಸ್ ಆಗೋ ಚಾನ್ಸ್ ಇದೆ. ನಾವು ಚಾಂಪಿಯನ್ಸ್ ಆಗ್ತೀವಿ ಅಂತ ಹೇಳ್ಕೊತೀವಿ. ಗ್ರೇಟ್. ಇವತ್ತು ವಿಶೇಷವಾಗಿ ಮತ್ತು ನಮ್ಮ Rohit Sharma ಪಡೆ ಗೆದ್ದು ಬರಲಿ ಹೇಳ್ತಾ ಇದ್ದೀವಿ ನಾವು. ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲ ಕ್ರೀಡಾಪಟುಗಳು ಸಂಘ ಆಗಲಿ, ಕ್ರೀಡಾಪಟುಗಳು ಎಲ್ಲರೂ ಕುತ್ಕೊಂಡು 8 ಗಂಟೆಗೆ ಮ್ಯಾಚ್ ನೋಡೋಕ್ಕೆ ನಾವು ಕಾಯ್ತಾ ಇದ್ದೀವಿ. All the best India.